Hi friends, Halli Jeevana ವ್ಲಾಗ್ಗೆ ಸ್ವಾಗತ. ನೀವು ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ thanks ಅಂತ ಹೇಳ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತೇನೆಂದರೆ ನಮ್ಮ ತೋಟದಲ್ಲಿ ಸ್ವಲ್ಪ ಮೋಟ್ರ್ ಪ್ರಾಬ್ಲಮ್ ಆಗಿದೆ. ಹಳ್ಳಿಗೆ ರೈತರ ಕತೆ ನೋಡಿ, ಒಂದಕ್ಕೆ ಬಂಡವಾಳ ಹಾಕಿದ್ರೆ ಇನ್ನೊಂದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ತಾನೇ ಸ್ವಲ್ಪ ದಿವಸದಲ್ಲಿ ರೆಡಿ ಮಾಡಿಸಿದ್ವಿ, ಈಗ ಮೋಟ್ರ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಈಗ ಬಂದಿರೋದೆಲ್ಲ ಬಂಡವಾಳ ಅದಕ್ಕೂ ಹಾಕಬೇಕು. ನಮ್ಮ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು, ಮೇಕೆಗಳನ್ನೆಲ್ಲ ಹಿಡ್ಕೊಬಂದಿದ್ವಿ. ಜೋಳದ ಹೊಲ ಎಲ್ಲ ಕ್ಲೀನ್ ಮಾಡಿಸೋಣ ಅಂತ. ನೋಡಿ, ನಮ್ಮ ತೋಟದಲ್ಲಿ ಸ್ವಲ್ಪ ಉಳ್ಳಿ ಹಾಕಿದ್ವಿ. ಯಾರೋ ನೋಡಿ, ನಿನ್ನೆವರೆಗೂ ತೋಟದಲ್ಲೇ ಇದ್ವಿ, ಯಾರೋ ಉಳ್ಳಿ ಎಲ್ಲ ಕುಯ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ತೋಟದಲ್ಲಿ ನೋಡಿ, ರೈತರು ಅವ್ರ ತೋಟದಲ್ಲಿ ಅವ್ರು ಹಾಕಿದ್ರೂ ಜನ ಬಿಡಲ್ಲ, ಕುಯ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ನಮ್ಮ ತೋಟಕ್ಕೆ ಟ್ಯಾಕ್ಟ್ರು ಬಂತು. ಟ್ಯಾಕ್ಟ್ರಲ್ಲಿ ತೋಟ ಎಲ್ಲ ಕ್ಲೀನ್ ಮಾಡಿಸೋಣ ಅಂತ ಲೋಟ ವಾಟ್ರ್ ಹೊಡಿತವ್ರೆ. ನೋಡಿ, ನೋಡ್ತಾ ಇರ್ಬೋದು, ಕಾಣಿಸ್ತಿದೆ. ಈಗ ಮೇಕೆ ಬಿಟ್ಟಿತ್ತು ಹೊಲದೊಳಗಡೆ ಎಲ್ಲ ಕ್ಲೀನ್ ಮಾಡ್ತಾರೆ. ಅದರೊಳಗೆ ಲೋಟ ವಾಟ್ರ್ ಒಳಗಡೆ ಹೊಡೆದ್ರೆ ಅದರೊಳಗೆಲ್ಲ ಜೋಳ ಬಿದ್ದಿದೆ. ಜೋಳ ಎಲ್ಲ ಆಯ್ತಾ ಇದ್ದಾರೆ ನಮ್ಮ ಮನೆಯವರು. ನೋಡಿ, ರಾಶಿ ಒಂದು ಕಡೆ ಇರೋದು ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ರಾಶಿ ಎಲ್ಲ ಎತ್ಕೊತವ್ರೆ ನಮ್ಮ ಮನೆಯವರು. ಕೆಳಗಡೆ ಬಿದ್ದಿರೋದೆಲ್ಲ ನೋಡಿ ನೋಡಿ ನೆಲದಲ್ಲಿರೋದೆಲ್ಲ ಎತ್ತಾಕಬೇಕು, ಇಲ್ಲಾಂದರೆ ಎಲ್ಲ ಅಲ್ಲೇ ಬಿದ್ದು ಮಣ್ಣಾಗಿ ಹೋಗ್ಬಿಡುತ್ತೆ, ಬೆಳೆದಿರೋದು ವೇಸ್ಟು. ಈಗ ನೋಡಿ, ಲೋಟ ವಾಟ್ರ್ ಹೊಡಿತೈತೆ ತೋಟ ಪೂರ್ತಿ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ ನೋಡ್ತಾ ಇರ್ಬೋದು. ತೋಟ ಪೂರ್ತಿ ಹೊಡಿತವ್ರೆ. ನಮ್ಮ ಕಡೆ ಒಂದು ಗಂಟೆಗೆ 1100 ಕೊಡ್ತಾರೆ ಲೋಟ ವಾಟ್ರಿಗೆ. ನಿಮ್ಮ ಕಡೆ ಎಷ್ಟು ಕೊಡ್ತಾರೆ ಕಮೆಂಟ್ಸ್ ಮಾಡಿ. ನಮ್ಮ ತೋಟದಲ್ಲಿ ಕ್ಲೀನಿಂಗ್ ಮಾಡಿಸ್ಬಿಡ್ತೀವಿ, ಯಾಕಂದರೆ ಕ್ಲೀನ್ ಮಾಡಿಲ್ಲ ಅಂದರೆ ಮೇಕೆ ಹಸು ಎಲ್ಲ ತಂದು ಬಿಡ್ತಾರೆ. ಬಿಟ್ಟರೆ ಪಕ್ಕದಲ್ಲಿ ಉಳ್ಳಿ ಹಾಕಿದ್ದೀವಿ, ಅವರು ಮೇಕೆ ಹಸು ಮೇಯ್ಸ್ಕೋಗೋದಕ್ಕಿಂತ ಪಕ್ಕದಲ್ಲಿರೋ ಉಳ್ಳಿನೇ ಮೇಯಿಸ್ಕೊಂಡು ಹೋಗ್ತಾರೆ ಅವರು. ಹಂಗಾಗಿ ಅದಕ್ಕೆ ತೋಟನ ಕ್ಲೀನ್ ಮಾಡಿಸೋಣ ಅಂತ ಕ್ಲೀನ್ ಮಾಡಿಸ್ತೀವಿ. ನೋಡಿ, ಜೋಳ ಹೆಂಗೆ ಎತ್ತಬೇಕು ಅಂದರೆ ಇಲ್ಲಿದೆ, ಕಾಣಿಸ್ತಿರ್ಬೋದು ನೋಡಿ. ಲೋಟ ವಾಟ್ರ್ ಹೊಡೆದಿರೋದ್ರೊಳಗಡೆ ಬಿದ್ದಿದೆ ಜೋಳ. ಇಡೀ ತೋಟ ಎಲ್ಲ ಜೋಳ ಹಂಗೆ ಆಯ್ದ್ವಿ ನಾನು ನಮ್ಮ ಮನೆಯವರಿಬ್ಬರೂ. ಸಂಜೆ 6 ಗಂಟೆ ಆಯಿತು, ಮುಗ್ದೇ ಇರಲಿಲ್ಲ. ನೋಡ್ತಾ ಇರ್ಬೋದು ನೀವು. ನೋಡಿ, ಇಡೀ ತೋಟ ಎಲ್ಲ ಹಿಂಗೆ ಒಡೆಸಿದ್ವಿ. ನಮ್ಮ ಇಡೀ ತೋಟ ಹೊಡೆಯೋಕ್ಕೆ 3.5 ಗಂಟೆ ಟೈಮ್ ಹೇಳಿದ್ದಾರೆ. ನೋಡಿ, ಸಂಜೆ ಆಗಿದೆ, ಕಾಣಿಸ್ತಿರ್ಬೋದು ನೋಡಿ. ಇಲ್ಲೊಂದು ವೀಡಿಯೋ ತೋರಿಸ್ತೀನಿ ನಿಮಗೆ. ರೈತರನ್ನ ಪಕ್ಷಿ ಪ್ರಾಣಿಗಳು ಅವಲಂಬಿಸಿರ್ತವೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ನೋಡಿ, ಲೋಟ ವಾಟ್ರ್ ಈ ಕಡೆ ಹೊಡಿತಿದ್ರೆ ಪಕ್ಷಿಗಳೆಲ್ಲ ಎಲ್ಲಿ ಟ್ಯಾಕ್ಟ್ರ್ ಹೋಗುತ್ತೆ ಅದ್ರ ಹಿಂಭಾಗ ಹೋಗುತ್ತೆ. ಟ್ಯಾಕ್ಟ್ರು ತಿರ್ಗಾ ಮುಂದೆ ಮೂವ್ ಮಾಡಿದ್ರೆ ಅದು ತಿರ್ಗಾ ಮುಂದೆ ಹೋಗುತ್ತೆ. ನೋಡಿ, ತೋರಿಸ್ತೀನಿ ಹಂಗೆ.
ಕಾಣಿಸ್ತಿರ್ಬೋದು ನೀವು ನೋಡಿ. ಟ್ಯಾಕ್ಟ್ರ್ ಆ ಕಡೆ ಇದೆ ನೋಡಿ, ಆಗಲೇ ಇಲ್ಲಿ ಪಾಸ್ ಆಯಿತು ನೋಡಿ, ಕಾಣಿಸ್ತಿದೆ ನೋಡಿ ಯಾವ ಥರ ಬರುತ್ತೆ ಅಂತ. ಲೋಟ ವೋಟ್ರ್ ಹೊಡಿತಿದ್ರೆ ಅದರೊಳಗಡೆ ಬಿದ್ದಿರೋ ಹುಳಗಳು ಕಡ್ಡಿಗಳು ಎಲ್ಲ ತಿಂತಿದೆ ನೋಡಿ. ಸಂಜೆ ಆಗಿದೆ, 6:45 ನೋಡಿ. ಟ್ಯಾಕ್ಟ್ರ್ ಎಲ್ಲಿ ಹೋಗುತ್ತೆ ಅಲ್ಲಿ ಮೂವ್ ಮಾಡುತ್ತೆ. ಇವತ್ತಿನ minivlog ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ತಳ್ಳಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ಒಳ್ಳೆ ವಿಡಿಯೋ ಹಾಕ್ತೀನಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ತೋಟದಲ್ಲಿ ಫಸಲು ಎಷ್ಟು ತೊಗೋತೀವೋ ಅಷ್ಟೇ ಕ್ಲೀನಿಂಗು ಮಾಡಿಸ್ಬೇಕು, ಅದಕ್ಕೆ ಸಾಕ್ಷಿ.